ಒಂದ್ರಲ್ಲಿ ಬರ್ತಾ ಇಲ್ಲ, ಒಂದ್ರಲ್ಲಿ ಬರ್ತಾ ಇದೆ, ಸ್ವಚ್ಛತೆ ಇಲ್ಲ. ನಮಸ್ಕಾರ ಬಂಧುಗಳೇ, ನೋಡಿ ಯಾರವರು ನಮ್ಮ ಪ್ರಧಾನಮಂತ್ರಿ ಮೋದಿಯವರು. ಆ ಮೋದಿ ಹೆಸರಲ್ಲಿ ಮಾಡತಕ್ಕಂಥ ನೀರಿನ ಘಟಕ ಇದನ್ನ ಮೂರನೇ ಸಾರಿ ನಾವು ಇದನ್ನ ವಿಡಿಯೋ ಮಾಡ್ತಾ ಇರೋದು ನಿಮ್ಗೆ. ಇದು ಮೂರನೇ ಸಾರಿ ಪ್ರತಿಭಟನೆ ಮಾಡ್ತಾ ಇರೋದು. ಆದ್ರೆ ಒಂದ್ರಲ್ಲಿ ನೀರು ಬರ್ತಾ ಇದೆ, ಒಂದ್ರಲ್ಲಿ ನೀರು ಬರ್ತಾ ಇಲ್ಲ. ಅಂದ್ರೆ ಇಲ್ಲಿ ಸ್ವಚ್ಛತೆ ಇಲ್ಲ. ಸ್ವಚ್ಛತೆ ಇಲ್ಲ ಇಲ್ಲದೆ ಇರೋದ್ರಿಂದ ಯಾರೂ ಸಹ ನೀರು ಕುಡಿತಾ ಇಲ್ಲ. ಅವರು ಹೋಟ್ಲ್ಗಳಲ್ಲಿ ಮತ್ತೆ ಅಂಗಡಿಗಳಲ್ಲಿ 10-10, 20-20 ರೂಪಾಯಿ ಬಾಟ್ಲಿ ಕೊಟ್ಟು ತಂದು ನೀರು ಕುಡಿತಾ ಇದ್ದಾರೆ ಬಡವರು. ಈ ದೇಶದ ಮತದಾರರು, ನಿಮಗೆ ಮತ ಕೊಟ್ಟು ಗೆಲ್ಸಿರ್ತಕ್ಕಂಥ ಮತದಾರರು ಅಲ್ಲಿ ಕೂತಿದ್ದಾರೆ ನೀರು ಕುಡಿದೆ. ದಯಮಾಡಿ ಸ್ವಚ್ಛತೆಯನ್ನು ಕಾಪಾಡಿ. ಮೇಲೆ ಟ್ಯಾಂಕ್ ತೊಳೆದು ಎಷ್ಟು ತಿಂಗಳಾಯ್ತು? ಇಲ್ಲಿ ತೊಳೆದ ರೋಗಿಗಳ ಕರ್ಕೊಬಂದು ನೀರು ಕುಡಿದು ಅವರು ರೋಗಿಗಳಾಗಬೇಕಾಗತ್ತೆ. ದಯಮಾಡಿ ಇದ್ರ ಬಗ್ಗೆ ಹೆಚ್ಚಿನ ರೀತಿ ಈಗ ಸಂಬಂಧಪಟ್ಟಂತ ಅಧಿಕಾರಿಗಳು ಹೆಚ್ಚಿನ ರೀತಿ ಗಮನ ಹರಿಸಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡಾಂಬೆ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.